ಅಪ್ಪ, ಆಫೀಸಲ್ಲಂತೂ ಟೆನ್ಷನ್ ಅಪ್ಪ, ಇವತ್ತು ಕೆಲಸ ಮಾಡಿ ಸುಸ್ತಾಗೋಯ್ತು. ಹ್ಮ್ ಒಂದು ಲೋಟ ಬಿಸಿ ಬಿಸಿನಾದ್ರೂ ಕಾಫಿ ಕುಡಿಬೇಕು ಕೂತ್ಕೊಂಡು. ಹ್ಮ್ ಈ ಕವಿತಕ್ಕ ಏನ್ ಮಾಡ್ತಾ ಇದಾರೋ ಏನೋ ಮನೆಯಾಗಿ. ಕವಿತಕ್ಕ, ಕವಿತಕ್ಕ ಏನ್ ಮಾಡ್ತಾ ಇದ್ದೀರಾ? ಜಲ್ದಿ ಬರ್ರಿ. ಗಂಗಾ, ಏನ್ ಬೇಕಾಗಿತ್ತು? ನನ್ಗೆ ಯಾಕೋ ತಲೆ ನೋಯ್ತೈತೆ, ಮಲ್ಕೊಂಡಿದ್ದೀನಿ. ಹ್ಮ್ ಅಯ್ಯೋ, ಬೇಗ ಬನ್ನಿ ಅಕ್ಕ, ಎದ್ದು ಇಲ್ಲಿ. ಹಾ ಆಯ್ತು, ಬಂದೆ ಬಂದೆ ಇರು. ಗಂಗಾ, ಏನ್ ಬೇಕು ಗಂಗಾ? ನನ್ಗೆ ಯಾಕೋ ತಲೆ ನೋಯ್ತೈತೆ, ನಾನು ಮಲ್ಕೊಂಡಿದ್ದೆ ರೂಮಲ್ಲಿ. ಹಾ ಏನ್ ಹೇಳು ಗಂಗಾ, ಏನು ಕರೆದಿದ್ದು? ಅಲ್ಲ, ಯಾವಾಗ್ಲೂ ಮನೇಲೇ ಇರ್ತೀರಾ, ನಿಮ್ಗೆ ಏನಕ್ಕ ಟೆನ್ಷನ್? ನಿಮ್ಗೆ ಯಾಕೆ ತಲೆನೋವು? ಹಾ, ನಾವಂತೂ ಕೆಲ್ಸಕ್ಕೆ ಹೋಗ್ತೀವಿ, ಬೆಳಗ್ಗೆಯಿಂದ ಸಂಜೆ ತಕನ ಕೆಲಸ ಮಾಡ್ತೀವಲ್ಲ, ಟೆನ್ಷನ್ ತಲೆನೋವು ಬರುತ್ತೆ. ಅಂತದ್ರಲ್ಲಿ ನೀವು ಮನೆ ಕೆಲಸ ಮಾಡೋರ್ಗೆ ಏನ್ ಟೆನ್ಷನ್ ಇರುತ್ತೆ, ತಲೆನೋವು ಯಾಕೆ ಬರುತ್ತೆ? ಹಾ, ನನಗೆ ತಲೆ ನೋಯ್ತೈತೆ, ಬೆಳಗ್ಗೆಯಿಂದ ನಾ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ದೀನಿ, ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಡ್ರಿ ನನಗೆ. ಹಾ ಅಯ್ಯೋ ಗಂಗಾ, ನನಗೂ ತುಂಬಾ ತಲೆ ನೋಯ್ತೈತೆ. ಹೇ, ನನಗೂ ಬೆಳಗ್ಗೆಯಿಂದ ಕೆಲಸ ಮಾಡಿ ಮಾಡಿ ಸುಸ್ತಾಗ್ಬಿಟ್ಟಿದೆ, ಮನೆ ಕೆಲಸ ಮಾಡಿ. ಕೂಲಿ ಆಳ್ಗಳು ಬೇರೆ ಬಂದಿದ್ರು, ಅಲ್ಲಿಗೆ ಬೇರೆ ಬುತ್ತಿ ಹೊತ್ಕೊಂಡು ಹೋಗಿದ್ದೆ ಹೊಲ್ದ ಹತ್ರ. ಅದಕ್ಕೆ ತುಂಬಾ ಒಂಥರ ಮೈಕೈ ನೋವಾದಂಗೆ ಆಗ್ಬಿಟ್ಟಿದೆ, ತಲೆನೋವು ಬಂದಿದೆ. ಅದಕ್ಕೆ ಟ್ಯಾಬ್ಲೆಟ್ಸ್ ಬೇರೆ ತಗೊಂಡಿದ್ದೀನಲ್ಲ, ನನಗೆ ನಿಂತ್ಕೊಂಬಕ್ಕೂ ಆಗ್ತಾ ಇಲ್ಲ. ಯಾಕೋ ತಲೆ ಸುತ್ತ ಬಂದಂಗೆ ಆಗ್ತೈತೆ. ನಾನು ಹೋಗಿ ಮಲ್ಕೋತೀನಿ. ಹಾಗೇನೆ ನೀನು ಕಾಫಿ ಮಾಡ್ತೀಯಲ್ಲ, ನನಗೂ ಒಂದು ಲೋಟ ಸೇರಿಸಿ ಮಾಡಿಬಿಡು ಗಂಗಾ, ನನ್ನ ಕೈಯಲ್ಲ ಆಗಲ್ಲ, ಮಲ್ಕೋತೀನಿ ನಾನು ಹೋಗಿ. ಅಲ್ಲ ಅಕ್ಕ, ಮನೆ ಮನೇಲಿ ಕೆಲಸ ಮಾಡೋರ್ಗೆ ಏನ್ ಟೆನ್ಷನ್ ಇರುತ್ತೆ? ಏನು ಅಷ್ಟೊಂದು ಹೆವಿಗೆ ಅಂತ ಕೆಲಸ ಇರುತ್ತೆ ಹೇಳಿ ನಿಮ್ಗೆ? ಹಾ, ನಾನೇ ಆಫೀಸ್ಗೆ ಹೋಗಿ ಸುಸ್ತಾಗಿ ಬಂದಿದ್ದೀನಿ, ಕಾಫಿ ಮಾಡ್ಕೊಡ್ರಿ ಅಂತಂದ್ರೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಾ. ಸರಿ ಆಯ್ತು ಬಿಡಿ. ಓ ಗಂಗಾ, ಬೇಜಾರು ಮಾಡ್ಕೋಬೇಡ ಗಂಗಾ, ಡೈಲಿ ನಾನು ಮಾಡ್ಕೊಡ್ತಿದ್ದೆ ತಾನೇ. ಹಾ, ಇವತ್ತೊಂದ್ ದಿವಸ ನೀನೇ ಮಾಡು ಗಂಗಾ, ನನಗೂ ಸೇರಿಸಿ. ಹಾ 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 ಮನೆ ಕೆಲಸ ಮಾಡೋದು ಅಷ್ಟು ದೊಡ್ಡ ಕೆಲಸನೇನು? ಬುತ್ತಿ ಹೊತ್ಕೊಂಡು ಹೋಗ್ಬಿಟ್ರೆ ಅಷ್ಟಕ್ಕೇನೆ ಮೈಕೈ ನೋವಾಗ್ಬಿಡುತ್ತೆ ಇವ್ರಿಗೆ. ಅಲ್ಲಿ ಆಫೀಸಲ್ಲಿ ಎಷ್ಟು ಟೆನ್ಷನ್ ಇರುತ್ತೆ ಇವ್ರಿಗೇನು ಗೊತ್ತು? ಮನೆಯಿಂದ ಹೊರಗೆ ಹೋಗಿ ದುಡಿದ್ರೆ ತಾನೇ ಗೊತ್ತಾಗೋದು. ನನಗೆ ಹೇಳ್ತಾರೆ ಇವ್ರಿಗೆ ಸೇರಿಸಿ ನಾನು ಕಾಫಿ ಮಾಡ್ಬೇಕಂತೆ. ಅತ್ತೆ ಬರ್ಲಿ ಇರ್ರಿ, ಹೇಳ್ತೀನಿ. ಹಾ, ಸುಮ್ ಸುಮ್ಮನೆ ನಾಟಕ ಮಾಡ್ತಾ ಇದ್ದೀರಾ, ಕಾಫಿ ಮಾಡ್ಕೊಡ್ಬೇಕಾಗುತ್ತೆ ಅಂತನಾ, ತಲೆನೋವು ಮೈಕೈ ನೋವು ಅದು ಇದು ಅಂತನಾ? ಅಲ್ಲ, ದುಡ್ಕೊಂಬರೋರ್ಗೆ ಮಾಡಾಕೋದು ಹೇಳಿದ್ದೆಲ್ಲ ನಾ ಮಾಡ್ಕೊಡೋದೇ ಇವ್ರದ್ದು ಡ್ಯೂಟಿ ದಿನ ನಮ್ಮ ಮನೆಯಲ್ಲಿ. ಅಂತದ್ರಾಗೆ ನನಗೆ ಹೇಳ್ತಾರೆ ಕಾಫಿ ಮಾಡ್ಕೊಡು, ನನಗೂ ಒಂದು ಲೋಟನ ಸೇರಿಸಿ ಅಂತಾನ. ಹಾ ಅಪ್ಪ, ನನಗಂತೂ ಆಫೀಸ್ ಟೆನ್ಷನ್ಗೆ ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಾ ಇಲ್ಲ. ಈ ಕವಿತಕ್ಕ ಬೇರೆ ಒಂದ್ ಲೋಟ ಬಿಸಿ ಬಿಸಿ ಕಾಫಿ ಮಾಡ್ಕೊಡು ಅಂದ್ರೆ ಹೆಂಗ್ ಆಡ್ಬಿಟ್ರು ನೋಡು. ಗಂಗಾ, ಗಂಗಾ, ಆಫೀಸ್ ಮುಗಿತೇನಮ್ಮ? ಯಾವಾಗ ಬಂದೆ ಆಫೀಸಿಂದನ? ಇವಾಗಿನ ಬಂದೆ ಅತ್ತೆ. ಹ್ಮ್ ಹೌದಾ? ಮತ್ತೆ ಯಾಕೆ ಮಕ ಸಪ್ಪು ಮಾಡ್ಕೊಂಡಿದ್ಯಾ? ಏನಾಯ್ತಮ್ಮ? ಹಾ, ಯಾಕೆ ಹುಷಾರಿಲ್ವಾ? ತಲೆನೋವಾ? ನೋಡಿ ಅತ್ತೆ, ನಾನು ಕೆಲಸ ಮಾಡ್ಕೊಂಬಂದು ಸುಸ್ತಾಗಿದ್ದೀನಿ, ಒಂದ್ ಲೋಟ ಟೀ ಮಾಡ್ಕೊಡಿ ಅಕ್ಕ ಅಂತ ಕೇಳಿದ್ರೆ ಕವಿತಕ್ಕ ನನ್ನ ಕೈಲಿ ಆಗಲ್ಲ, ನನಗೂ ತಲೆನೋಯ್ತೈತೆ, ನೀನೇ ಮಾಡ್ಕೊಂಡ್ ಕುಡಿ, ಮಾಡ್ಕೊಂಡ್ ಕುಡಿಯೋದಲ್ದೇನೆ ನನಗೂ ಒಂದ್ ಲೋಟ ಮಾಡ್ಕೊಡು ಅಂತನ ಹೇಳ್ಬಿಟ್ಟು ರೂಮ್ ಒಳಗೆ ಹೋದ್ರೆ ನೋಡಿ ಅತ್ತೆ. ಅಲ್ಲ, ಮನೇಲಿ ಈ ಕೆಲಸ ಮಾಡೋರ್ಗೆ ಏನ್ ಟೆನ್ಷನ್ ಏನ್ ತಲೆನೋವಿರುತ್ತೆ ಅತ್ತೆ? ನೋಡಿ, ನಾನು ಒಂದ್ ಲೋಟ ಕಾಫಿ ಕೇಳಿದ್ರು ಮಾಡ್ಕೊಡ್ಲಿಲ್ಲ ಅವರು, ಅದಕ್ಕೇನೆ ಬೇಜಾರ್ ಮಾಡ್ಕೊಂಡ್ ಕೂತ್ಕೊಂಡಿದ್ದೆ.
ಹೌದಾ? ಇರು ಬರ್ಲಿ ಅವಳು, ಹೇಳ್ತೀನಿ. ಹಾ, ಮನೇಲಿರೋರ್ಗೆ ಏನ್ ಕಾಯಿಲೆ ಅಂತ ಅವಳಿಗೆ? ಅವಳ ಮನೆ ಕೆಲಸ ಮಾಡಕ್ಕೂ ಆಗಲ್ವಾ? ಕವಿತಾ, ಏ ಕವಿತಾ ಬಾರಿ ಇಲ್ಲಿ. ಹೋಗ್ಲಿ ಬಿಡಿ ಅತ್ತೆ, ಸುಮ್ಮನೆ ನಾನು ನಿಮಗೆ ಚಾಡಿ ಹೇಳ್ತೀನಿ ಅಂತ ತಿಳ್ಕೊಂಡ್ಬಿಡ್ತಾರೆ ಅವರು. ಯಾಕೆ ನಾನೇ ಹೋಗಿ ಟೀಗಿನೋ ಕಾಫಿನೋ ಮಾಡ್ಕೊಂಡ್ ಬರ್ತೀನಿ, ಕೂತ್ಕೊಳ್ರಿ, ನಿಮಗೂ ಸೇರ್ಸು ಮಾಡ್ತೀನಿ. ಅವಳು ಯಾಕೆ ಕರಿತೀರಾ ಸುಮ್ಮನೆ? ಆಮೇಲೆ ನಿಮ್ಮ ಹತ್ರ ಚಾಡಿ ಹೇಳ್ಬಿಟ್ಟಿದ್ದೀನಿ ಅಂತ ನನ್ನೇ ಬೈಕೊಂತಾರೆ ಅವರು. ಹಾ, ಏನು ಇಲ್ಲ, ಸುಮ್ಮನೆ ಅವಳು ಬರ್ಲಿ, ನಾನು ಹೇಳ್ತೀನಿ. ಕೆಲಸ ಮಾಡ್ಕೊಂಡ್ ಬಂದಿರೋರ್ಗೆ ಎಲ್ಲರಿಗೂ ಅಡುಗೆ ಮಾಡ್ಕೊಡೋದು, ಅವ್ರು ಏನೇನು ಕೇಳ್ತಾರ ಅದನ್ನ ಮಾಡ್ಕೊಡೋದೇ ಅವಳ ಕೆಲಸ. ಹಾ, ಅದನ್ನ ಹೇಳಿದೀನಿ. ತಿರ್ಗಾ ಇವತ್ತು ಕಾಫಿ ಮಾಡ್ಕೊಡಲ್ಲ ಅಂದ್ಲ ನಿನಗೆ? ಹಾ, ಏ ಕವಿತಾ, ಕರಿತಾ ಇರೋದು ಕೇಳಿಸ್ತಿಲ್ವೇನೆ? ಎದ್ ಬಾರಿ ಇಲ್ಲಿ. ಅತ್ತೆ, ಏನತ್ತೆ ಕರೆದಿದ್ದು? ನನಗೆ ತುಂಬಾ ತಲೆ ನೋಯ್ತೈತೆ ಅತ್ತೆ, ನನಗೆ ಮಾತಾಡಕ್ಕೂ ಆಗ್ತಾ ಇಲ್ಲ, ನಾನು ಮಲ್ಕಂತೀನಿ. ಏನತ್ತೆ ಕರೆದಿದ್ದು? ಹಾ ಅಲ್ವೇ ಅಲ್ಲ, ಈಗಿನ ಕೆಲಸ ಮುಗಿಸ್ಕೊಂಬಂದು ಪಾಪ ಸುಸ್ತಾಗಿ ಕುಂತಿದ್ದಾಳೆ, ಅವಳಿಗೆ ಕಾಫಿ ಮಾಡ್ಕೊಡು ಅಂತ ಕೇಳಿದ್ರೆ ಮಾಡ್ಕೊಡಲ್ಲ ಅಂದಂತೆ ಯಾಕೆ? ಹಾ, ಅಲ್ಲ, ಮನೆ ಕೆಲಸ ಮಾಡೋಳ್ಗೆ ಏನೇ ತಲೆನೋವು? ಯಾಕತ್ತೆ ಮನೆ ಕೆಲಸ ಮನೆ ಕೆಲಸ ಅಂತ ಅಷ್ಟೊಂದು ಕೀಳಾಗಿ ನೋಡ್ತೀರಾ? ಮನೆ ಕೆಲಸ ಮಾಡೋರ್ಗೇನು ಟೆನ್ಷನ್ ಇರಲ್ವಾ? ಹಾ, ಎಲ್ಲರಿಗೂ ಅಡುಗೆ ಮಾಡಬೇಕು, ಮುಸ್ರೆ ತೊಳಿಬೇಕು, ನೆಲ ಒರೆಸ್ಬೇಕು, ಹೊಲ್ದಾಗ ಬೇರೆ ಬುತ್ತಿ ತಗೊಂಡೋಗಿ ಕೊಟ್ಟು ಬರಬೇಕು ಕೂಲಿ ಆಳುಗಳಿಗೆ ಎಲ್ಲರಿಗೂ. ಅಂಥದ್ರಲ್ಲಿ ನಮ್ಗೇನೇನು ಏನು ಕಾಯಿಲೆ ಆಗಂಗೆ ಇಲ್ವಾ ಮನೆ ಕೆಲಸ ಮಾಡೋರಾದ್ರೆ? ಆಫೀಸ್ಗೆ ಹೋಗೋರಿಗೆ ಮಾತ್ರನಾ ತಲೆನೋವು ಬರೋದು? ಹಾ, ಏನತ್ತೆ ಹಿಂಗೆ ಹೇಳ್ತಾ ಇದ್ದೀರಾ? ಏನ್ ಗಂಗಾ, ಅತ್ತೆ ಬಂದ ತಕ್ಷಣ ಈ ತರ ಚಾಡಿ ಹೇಳಿದ್ಯಾ ನೀನು? ಹಾ, ಅಲ್ಲ, ದಿನ ನಾನು ಮಾಡ್ಕೊಡ್ತಿದ್ದೆ ತಾನೆ, ಇವತ್ತೊಂದ್ ದಿವಸ ನಿನಗೆ ಮಾಡು ಅಂತ ಹೇಳಿದ್ರೆ ಏನ್ ಈ ತರ ಚಾಡಿ ಹೇಳಿದ್ಯಾ? ನಾನೇನ್ ಚಾಡಿ ಹೇಳಿಲ್ಲ, ಅತ್ತೆನೇ ಕೇಳಿದ್ದು ಯಾಕೆ ಸಪ್ಪು ಕುಂತಿದ್ಯಾ ಅಂತನ. ಹೇಳಿಲ್ವತ್ತೆ ಚಾಡಿ ಹೇಳಿದ್ಯಾ ಅಂತ ತಿಳ್ಕೊಂತಾರೆ ಅವರು ಅಂತನ. ನೋಡಿ ನಿಮ್ಮ ಎದುರಿಗೆ ಹೆಂಗ್ ಮಾತಾಡ್ತಾರೆ ಇವರು ಅಂತನ. ಹಾ, ಇವ್ರಿಗೆ ನಮ್ ನನ್ ಕಂಡ್ರೇನೆ ಇಷ್ಟ ಇಲ್ಲ. ಗಂಗಾ ಸುಮ್ಮನೆ ಇರ್ತೀಯಾ? ನಿನ್ ಕಂಡ್ರೆ ಇಷ್ಟ ಇಲ್ದಿದ್ರೆ ನಾನ್ಯಾಕೆ ಮೈದ್ನಂಗೆ ನಿನ್ ಮದುವೆ ಮಾಡ್ಕೊಂಬತ್ತಿದ್ದೆ ಹೇಳು? ಹಾ, ಅತ್ತೆನೆ ಮಾವನು ಅತ್ತೆನು ಆಮೇಲೆ ನಮ್ಮ ಮನೆಯವರು ಎಲ್ಲರೂ ವಿರೋಧ ಮಾಡೋದು, ನಿನ್ನ ಮದುವೆ ಮಾಡ್ಕೊಂಡ್ ಬರೋದ್ ಬೇಡ ಬಡವ್ರ ಮನೆ ಹುಡುಗಿ ಅಂತಾನೆ. ಆದ್ರೆ ನನ್ನ ಮೈದ್ನಗೋಸ್ಕರನ ಅವಳು ಅವನು ಇಷ್ಟಪಟ್ಟಿದ್ದಾನೆ ಅಂತ ಹೇಳಿ ನಿನ್ನ ಮದುವೆ ಮಾಡಕ್ಕೆ ನಾನೇ ಪ್ರಯತ್ನ ಪಟ್ಟು ಮಾಡ್ಕೊಂಡು ಕರ್ಕೊಂಡ್ ಬಂದಿರೋದು ಇಲ್ಲಿಗೆ. ಅಂತದ್ರಲ್ಲಿ ನಿನ್ ಕಂಡ್ರೆ ನನಗೆ ಯಾಕೆ ಇಷ್ಟ ಇಲ್ಲ ಹೇಳು? ಹಾ, ಯಾಕೆ ಈ ತರ ಮಾಡ್ತೀಯಾ? ಅತ್ತೆ ಎಲ್ಲನ ನಿಮ್ಮಿಂದಾನೆ, ನೀವೇನೆ ಅವಳು ಕೆಲಸ ಮಾಡ್ತಾಳೆ, ಓದಿದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ ಅಂತ ಅವಳನ್ನ ತಲೆ ಮೇಲೆ ಕೂತ್ಕೊಂಡು ಮೆರೆಸ್ತಾ ಇದ್ದೀರಾ. ಅದಕ್ಕೆ ಅವಳಿಗೆ ಇವಾಗ ಜಂಬ ಬಂದೈತಿ ನನ್ನ ಮೇಲೆ, ಹಂಗ್ ಹಿಂಗ್ ಆಡ್ತಾಳೆ, ಮನೆ ಕೆಲಸ ಮಾಡೋಳು ಮನೆ ಕೆಲಸ ಮಾಡೋಳು ಅಂತಾನೆ. ಹಾ, ನೀವೇ ಇದಕ್ಕೆಲ್ಲ ಕಾರಣ. ಏನೇ ನನ್ನ ಮೇಲೆ ಜೋರ್ ಮಾಡ್ತಾ ಇದ್ದೀಯ, ನಾನೇನೇ ಮಾಡ್ದೆ ನಿನಗೆ? ಹಾ, ಏನೋ ಅಲ್ಲ, ನಿಂಗೆ ಯಾಕೋ ಜಾಸ್ತಿ ಆಯ್ತಲ್ಲ. ಮತ್ತೆ ಅವಳು ಬಂದಾಗಿಂದ ನೋಡ್ತಲೇ ಇದ್ದೀನಿ, ಓದಿದಾಳೆ ಅವಳು, ಡಿಗ್ರಿ ಪಾಸ್ ಮಾಡವಳೆ, ಬ್ಯಾಂಕ್ನಾಗೆ ಕೆಲ್ಸಕ್ಕೆ ಹೋಗ್ತಾಳೆ, ಸಂಬಳ ತತ್ತಾಳೆ ಅಂತ ಹೇಳಿ ಹೇಳಿ ಹೇಳಿನ ಅವಳ ತಲೆ ಮೇಲೆ ಕೂತ್ಕೊಂಡು ನನ್ನ ಕೀಳಾಗಿ ನೋಡ್ತಾ ಇದ್ದೀರಾ. ಹ್ಞೂ, ನೀವ್ ಹಿಂಗೆ ಹೇಳಿ ಹೇಳಿ ನಿಮ್ಮತ್ತೀಗ ಅವಳಿಗೂ ಇವತ್ತು ಈ ತರ ಮಾತಾಡ್ತಾ ಇದ್ದಾಳೆ, ನನಗೂ ಮರ್ಯಾದೆ ಕೊಡ್ದಲ್ಲೇನೆ. ಮದ್ವೆಗೆ ಮುಂಚೆಲ್ಲ ಎಷ್ಟು ಚೆನ್ನಾಗಿ ಮಾತಾಡ್ತಾ ಇದ್ಲು ಕವಿತಕ್ಕ ಕವಿತಕ್ಕ ಅಂತಾನ. ಈಗ ನೋಡಿದ್ರೆ ನನಗೇನೆ ಕಾಫಿ ಮಾಡ್ಕೊಂಡ್ ಬಂದ್ ಕೊಡ್ರಿ ಅಂತ ಹೇಳಿ ಆರ್ಡರ್ ಮಾಡ್ತಾಳೆ, ತಿಂಡಿ ರೆಡಿ ಮಾಡ್ರಿ ಅಂತ ಆರ್ಡರ್ ಮಾಡ್ತಾಳೆ. ಎಲ್ಲನ ನೀವು ಕೊಟ್ಟ ಸಲಿಗೆಯಿಂದನ. ಹಾ, ಸೊಸೆಯರು ಅಂದ್ಮೇಲೆ ನಾನು ಅವಳು ಒಂದೇ ತಾನೆ, ಇಷ್ಟಕ್ಕೂ ನಾನು ಹಿರಿ ಸೊಸೆ ಅಂತದ್ರಲ್ಲಿ ನನ್ನನ್ನೇನೆ ಒಂಥರ ಕೀಳಂಗ್ ನೋಡಿದ್ರೆ ನಾನು ಸಹಿಸ್ಕೊಂಬಕ್ಕಾಗಲ್ಲತ್ತೆ, ನಾನು ಚೆನ್ನಾಗಿಲ್ಲ, ಹುಷಾರಿಲ್ಲ, ತಲೆನೋವು ಅಂತ ಹೇಳ್ದಂಗೆಲ್ಲ ನಾನು ಅವಳಿಗೆ ಕಾಫಿ ಮಾಡ್ಕೊಡ್ಬೇಕಾ? ಅವಳೇ ಎದ್ದು ಮಾಡಿದ್ರೆ ಆಗಲ್ವಾ? ದಿನ ನಾನು ಮಾಡ್ಕೊಡ್ತೀನಿ ತಾನೆ, ಅವಳಿಗೆ ತಿಂಡಿ ಮಾಡ್ಕೊಡ್ತೀನಿ, ಊಟ ರೆಡಿ ಮಾಡ್ತೀನಿ, ಎಲ್ಲ ಮಾಡ್ತೀನಿ ನಾನು. ಇವತ್ತೊಂದ್ ದಿವಸ ಕಾಫಿ ಮಾಡು ಅಂತ ಹೇಳಿದ ತಕ್ಷಣ ಅವಳಿಗೆ ಎಷ್ಟು ಸಿಟ್ಟು ಬಂದೈತೆ ನೋಡ್ರಿ, ನಿಮ್ಮ ಹತ್ರ ಚಾಡಿ ಹೇಳಿದಾಳೆ. ಹಾ ಗಂಗಾ, ಈ ತರ ಎಲ್ಲ ನಾನು ಹಿಡ್ಕೊಂಬೋದು ಸರಿ ಇರಲ್ಲ.
ಹ್ಞೂ ಕಣೆ, ನಿನಗಿನ ಅವಳು ಹೆಚ್ಚೆ ಮತ್ತೀಗ. ನೀನು ಹಿರಿ ಸೊಸೆ ಆಗಿರ್ಬೋದು, ಆದ್ರೆ ನೀನು ಓದಿರೋದು ಬರೀ ಸೆಕೆಂಡ್ ಪಿ ಯು ಸಿ, ಅವಳು ಡಿಗ್ರಿ ಮಾಡ್ಯಾಳೆ. ಇವತ್ತು ಬ್ಯಾಂಕ್ ಪ್ರೈವೇಟ್ ಬ್ಯಾಂಕ್ನಾಗೆ ಕೆಲ್ಸಕ್ಕೆ ಹೋಗ್ತಾಳೆ, ಸಂಬಳ ತತ್ತಾಳೆ, ತಿಂಗಳಿಗೆ ಇಪ್ಪತ್ತು ಸಾವಿರ ರೂಪಾಯಿ ಸಂಬಳ ತತ್ತಾಳೆ. ನೀನೇನ್ ತತ್ತೀಯಾ? ಹಾ ಹೇಳು.
ಹಾ, ಏನ್ ಮಾತಾಡ್ತಾ ಇದೀರಾ ನೀವು? ಹಾ, ಅದಕ್ಕೆ ಕೆಲಸ ಮಾಡೋದಕ್ಕೆ ಇಪ್ಪತ್ತು ಸಾವಿರ ಅಲ್ಲ ಐವತ್ತು ಸಾವಿರ ಕೊಟ್ಟರು ಸಾಲಲ್ಲ, ಆ ಥರ ಕೆಲಸ ಮಾಡ್ತಾರೆ ಮನೆಗೆ. ಹಾ, ಏನ್ ತಿಳ್ಕೊಂಡಿದ್ಯಾ ನೀನು? ಆಫೀಸ್ಗೆ ಹೋಗಿ ಆಫೀಸ್ನಾಗೆ ಒಂದು ಕೆಲಸ ಮಾಡ್ಕೊಂಡ್ಬಂದು ಮನೆಗೆ ಕೂತ್ಕೊಂಡಂಗಲ್ಲ ಮನೆ ಕೆಲಸ ಮಾಡೋದು. ಎಲ್ಲ ಗೊತ್ತಿದ್ದು ಗೊತ್ತಿದ್ದನು ಯಾಕಮ್ಮ ಅದಕ್ಕೆ ಈ ಥರ ಎಲ್ಲ ಮಾತಾಡ್ತಾ ಇದೆಯಾ ಕೀಳಾಗಿ? ಹಾ, ಅಲ್ಲ, ನಾನು ಮದುವೆ ಆಗಿ ಗಂಗಾ ಈ ಮನೆಗೆ ಬಂದಾಗಿಂದ ನೋಡ್ತಲೇ ಇದ್ದೀನಿ, ಅದಕ್ಕೇನು ಯಾಕೆ ಕೀಳಾಗಿ ಕಾಣ್ತಾ ಇದೆಯಲ್ಲ ನೀನು? ಹಾ
ಅಯ್ಯೋ ಸೂರ್ಯ, ಹೋಗ್ಲಿ ಬಿಡು, ನೀನ್ ಯಾಕೆ ಮಾತಾಡ್ತೀಯ? ಅಯ್ಯೋ ಹೆಣ್ಮಕ್ಳು ಇದ್ದಿದ್ದೇನೆ ಬಿಡು, ನೀನ್ ಮಾತಾಡ್ಬೇಡ. ಹೋಗು, ನೀನ್ ಒಳಗಡೆ ಹೋಗ್ಬಾ ಬಾ.
ನೀರಿ ಅತ್ತಿಗೆ, ನಮ್ಮ ಅಮ್ಮಂದು ಯಾಕೆ ಜಾಸ್ತಿ ಆಯ್ತು? ಅಲ್ಲ, ನೀವು ಈ ಮನೆಗೋಸ್ಕರ ಎಷ್ಟು ಕಷ್ಟಪಡ್ತಾ ಇದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೂ ಅಣ್ಣ ನಿಮಗೆ ಸ್ವಲ್ಪನೂ ಮರ್ಯಾದೆ ಕೊಡಲ್ಲ, ಒಂದು ಸ್ವಲ್ಪನೂ ಪ್ರೀತಿ ತೋರ್ಸಲ್ಲ. ಆದ್ರೂ ನೀವು ಬೇಜಾರು ಮಾಡ್ಕೊಂಡಲೇನೆ ತವ್ರ ಮನೆಗೂ ಹೋಗ್ದಲೇನೆ ಇಲ್ಲೇ ಎಷ್ಟು ಕತ್ತೆ ತರ ದುಡಿತಾ ಇದ್ದೀರಾ. ಮನೆ ಕೆಲಸ ಮಾಡೋದು ಅಂದ್ರೆ ಅಷ್ಟು ಈಸಿ ಅಂತ ತಿಳ್ಕೊಂಡ್ಬಿಟ್ಟೆವ್ರೆ ಇವರೆಲ್ಲನ. ಹಾ, ಗಂಗಾ ಅಮ್ಮನ ಜೊತೆ ಸೇರ್ಕೊಂಡು ನೀನು ಅತ್ತಿಗೆಗೆ ಅವಮಾನ ಮಾಡ್ತಾ ಇದೀಯಾ? ಹಾ
ಓಹೋ, ನಾನೇನ್ ಮನೆ ಕೆಲಸ ಮಾಡಿಲ್ವೇನೋ? ಸುಮ್ಮನೆ ಇರ್ತೀಯಾ? ಇವನ್ ಬೇರೆ ಹೇಳಕ್ ಬಂದ್ಬಿಟ್ಟ ಅದಕ್ಕೆ ಪರವಾಗಿ ಮಾತಾಡೋದಕ್ಕೆ. ಸುಮ್ಮನೆ ಹೋಗ, ನಿನ್ ಕೆಲಸ ನೀನ್ ನೋಡ್ಕೊಂಡು. ನಾವೇನು ಮಾತಾಡ್ಕೊಂತೀವಿ ಹೆಂಗಸ್ರು ಹೆಂಗಸ್ರು. ಹಾ, ಹೆಂಗಸ್ರು ಮಧ್ಯದಾಗೆ ನಿಂದೇನು?
ನೋಡಮ್ಮ, ಅತ್ತಿಗೆಗೆ ಹಿಂಗೆಲ್ಲ ಅವಮಾನ ಮಾಡಿದ್ರೆ ನಾನು ಸಹಿಸ್ಕೆಮಲ್ಲ. ಹಾ, ಅಲ್ಲ, ನನ್ನ ಗಂಗನನ್ನು ಮದುವೆ ಮಾಡಕ್ಕೆ ಅಂತ ಹೇಳಿ ಎಷ್ಟು ಕಷ್ಟಪಟ್ಟಿದ್ದಾರೆ ಅಂತ ನನಗೆ ಚೆನ್ನಾಗಿ ಗೊತ್ತು. ಹಾ, ಅಂಥದ್ರಲ್ಲಿ ಇವತ್ತು ಅವ್ರಿಗೇನೆ ನನ್ನ ನಾನು ಮದುವೆ ಆಗಿರೋದ್ರಿಂದ ನನ್ನ ಹೆಂಡತಿಯಿಂದನೇ ಅವ್ರಿಗೆ ಅವಮಾನ ಆಗ್ತಾ ಇದೆ ಅಂತ ಹೇಳಿದ್ರೆ ನಾನು ನೋಡ್ಕೊಂಡು ಸುಮ್ಮನೆ ಇರಲ್ಲ. ಹಾ ಗಂಗಾ, ಇನ್ನೊಂದ್ಸಲ ಅದಕ್ಕೆ ಬಗ್ಗೆ ಏನಾದ್ರೂ ನೀನು ಚಾಡಿ ಹೇಳೋದು ಅಥವಾ ಏನಾದರೂ ಕೆಟ್ಟದಾಗಿ ಮಾತಾಡೋದು, ಅವ್ರಿಗೆ ಅದು ಇದು ಕೆಲಸ ಹೇಳೋದು ಅದೆಲ್ಲ ಮಾಡಿದ್ರೆ ಸರಿ ಇರೋದಿಲ್ಲ ನೋಡು. ನಿನ್ನ ಲವ್ ಮಾಡಿದೀನಿ ಅನ್ನೋ ಒಂದೇ ಒಂದು ಕಾರಣಕ್ಕೆ ಅತ್ತಿಗೆ ನಮ್ಮ ಅಪ್ಪ ಅಮ್ಮನ ಹತ್ರ ಅಣ್ಣನ ಹತ್ರ ಎಲ್ಲರ ಹತ್ರನೂ ಮಾತಾಡಿ ಒಪ್ಸಿ ನಿನ್ನ ಮದುವೆ ಮಾಡ್ಕೊಂಬಂದ್ರು ಈ ಮನೆಗೆ. ಅಷ್ಟು ಒಳ್ಳೆಯವ್ರನ್ನ ಈ ಥರ ಎಲ್ಲ ಅವಮಾನ ಮಾಡ್ತೀಯಲ್ಲ, ನಾಚಿಕೆ ಆಗಲ್ವಾ ನಿನಗೆ?
ಅಯ್ಯೋ ರೀ, ನಾನೇನ್ ಮಾಡ್ದೆ? ನಾನೇನು ಚಾಡಿ ಹೇಳಿಲ್ಲ, ಏನಿಲ್ಲ. ನೀವ್ ಯಾಕ್ರಿ ನನ್ನ ಮೇಲೆ ರೇಗಾಡ್ತಾ ಇದ್ದೀರಾ? ಅಲ್ಲ, ನಿಮ್ಗೆ ಎಂಟಿಗಿಂತನ ಅದಕ್ಕೇನೆ ಹೆಚ್ಚ? ಅಲ್ಲ, ನಾನು ಲವ್ ಮಾಡ್ಬೇಕಾದ್ರೆ ಎಷ್ಟು ಪ್ರೀತಿಯಿಂದ ಮಾತಾಡ್ತಿದ್ರಿ, ಮದುವೆ ಮಾಡ್ಕೊಂಡ್ ಬಂದ್ಮೇಲೆ ನಿಮ್ ಪ್ರೀತಿ ಎಲ್ಲ ನನ್ನ ಮೇಲೆ ಇಲ್ವೇನ್ರಿ? ಯಾವಾಗ್ಲೂ ಅದಕ್ಕೆ ಪರವಾಗಿ ಮಾತಾಡ್ಕೊಂಡ್ ಬರ್ತೀರಾ?
ನೋಡ್ಗಂಗ, ನಿನ್ ಮೇಲೆ ನನ್ಗೆ ಯಾವಾಗಲೂ ಪ್ರೀತಿ ಇದ್ದೇ ಐತೆ. ಅದಕ್ಕೆ ತಾನೇ ಹಠ ಮಾಡಿ ನಿನ್ನೆ ಮದುವೆ ಮಾಡ್ಕೊಂಬಂದಿದ್ದು. ನೀನು ಹೇಳ್ದಂಗೆ ಅಪ್ಪ ಅಮ್ಮನ ಒಪ್ಸಿ ನಿಮ್ಮ ಅಪ್ಪ ಅಮ್ಮನ ಒಪ್ಸಿ ಮದುವೆ ಮಾಡ್ಕೊಂಬಂದಿದ್ದು. ಮದ್ವೆಗೆ ಮುಂಚೆ ಹೆಂಗಿದ್ದೆ ನೀನು? ಹಾ, ಯಾಕೆ ಈ ಥರ ಬದಲಾದೆ ನೀನು? ಹಾ, ಇದಕ್ಕೆಲ್ಲ ಕಾರಣ ನಮ್ಮ ಅಮ್ಮನೇ ಅನ್ಸುತ್ತೆ. ನೀನು ಓದಿದ್ಯಾ ಕೆಲ್ಸಕ್ಕೆ ಹೋಗ್ತೀಯಾ ಅಂತ ಹೇಳಿ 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 ನಿನ್ನ ಹೊಗಳಿ ಈ ಥರ ಮಾಡಿಬಿಟ್ಟೈತಿ ಇವಮ್ಮಯ್ಯ. ಹಾ, ಅದನ್ನೆಲ್ಲ ತಲೆಗಿಕ್ಕಬೇಡ ಗಂಗಾ, ಅನುಸರಿಸ್ಕೊಂಡು ಹೋಗ್ಬೇಕು. ನೀನು ಈ ಮನೆ ಸೊಸೆ, ನಿನಗೂ ನೀನು ಈ ಮನೆ ಕೆಲಸ ಮಾಡಬೇಕು. ಡ್ಯೂಟಿಗೆ ಹೋಗಿ ಬಂದ್ಮೇಲೆ ಮನೆ ಕೆಲಸ ಮಾಡೋದು ಕಲ್ತ್ಕ. ಬೆಳಗ್ಗೆಯಿಂದ ಅತ್ತಿಗೆನೆ ಮಾಡ್ತಾರೆ, ಸಾಯಂಕಾಲ ಬಂದ್ಮೇಲೆ ಆದ್ರೂ ನೀನು ಮಾಡೋದು ಕಲ್ತ್ಕ.
ಅಯ್ಯೋ ಸೂರ್ಯ, ಹೋಗ್ಲಿ ಬಿಡು ಸೂರ್ಯ, ಇವತ್ತು ನಾನೇ ಮಾಡ್ತಿದ್ದೆ, ಆದ್ರೆ ಏನ್ ಮಾಡೋದು, ತಲೆ ನೋಯ್ತಾ ಇತ್ತು, ಮೈ ಕೈ ನೋವಾಗಿತ್ತು. ಅದಕ್ಕೆ ಇವತ್ತೊಂದಿನ ಮಾಡು ಗಂಗಾ ಕಾಫಿ ನೀನೇನೆ ನನಗೂ ಸೇರಿಸಿ ಅಂತ ಹೇಳಿದೆ ಅಷ್ಟೇನೆ. ಅಷ್ಟಕ್ಕೇನೆ ಅತ್ತೆ ಈ ತರ ಎಲ್ಲ ಮಾತಾಡ್ಬಿಟ್ರು. ಹೋಗ್ಲಿ ಬಿಡು, ಪರವಾಗಿಲ್ಲ, ನಾನೇ ಕಾಫಿ ಮಾಡ್ತೀನಿ, ಬಾ ಕೂತ್ಕೋ ಬಾ, ಕುಡಿವಂತೆ ನೀನು. ಅತ್ತೆ ಹೋಗ್ಲಿ, ಸುಮ್ಮನೆ ಆಗ್ರಿ, ಆಗಿದ್ದಾಗೋಯ್ತು, ನಾನೇ ಕಾಫಿ ಮಾಡ್ತೀನಿ, ಕುಡಿ ಬರಂತೆ. ಸೂರ್ಯ ಕೂತ್ಕೋ ಬಾ ನೀನು.
ನಿಮ್ಗೆ ಹುಷಾರಿಲ್ಲ ತಾನೇ ಇವತ್ತು? ಹಾ, ಸುಮ್ಮನೆ ಇರಿ, ನೀವ್ ಯಾಕೆ ಮಾಡಕ್ ಹೋಗ್ತೀರಾ? ಗಂಗಾ ಎದ್ದೋಗಿ ನೀನೇ ಮಾಡೋಗು ಕಾಫಿನ. ಕಾಫಿ ಮಾಡ್ಕೊಂಬಂದು ತಂದ್ಕೊಡು ಎಲ್ರಿಗೂ.
ಏನು ಅಲ್ಲ, ಕೆಲಸ ಮಾಡಿ ಸುಸ್ತಾಗಿ ಬಂದಿರೋಳಗೆ ಕಾಫಿ ಮಾಡ್ಕೊಡು ಅಂತ ಹೇಳ್ತಾ ಇದೆಯಲ್ಲೋ, ಮನೇಲಿ ಇವಳು ಏನ್ ಮಾಡ್ತಾಳೆ? ಬೆಳಗ್ಗೆ ಅಡಿಗೆ ಮಾಡೋದು, ತಿಂಡಿ ಮಾಡೋದು, ಮಧ್ಯಾಹ್ನ ಒಂದ್ ಸ್ವಲ್ಪ ಮುಸ್ರೆ ಗಿಸ್ರೆ ಇರ್ತವೆ ತೊಳೆಯೋದು ಅಷ್ಟೇನೆ. ಏನೋ ಹೊಲ್ದಾಗ ಏನಾರು ಯಾರನ್ನ ಕೆಲಸಗಳು ಬಂದಿದ್ರೆ ಬುತ್ತಿ ಓದ್ಕೊಂಡು ಹೋಗ್ತಾಳೆ, ಅಷ್ಟಕ್ಕೇನೆ ಸುಸ್ತಾಗ್ಬಿಡುತ್ತೇನೋ?
ಅಮ್ಮ, ನೀನ್ ಸುಮ್ಮನಿರ್ತೀಯಾ? ಗಂಗಾ, ಹೇಳದ್ ಕೇಳಿಸಲ್ವಾ? ಎದ್ದೋಗು ಮೊದ್ಲು.
ಆಯ್ತು ಬಿಡ್ರಿ, ಮಾಡ್ಕೊಂಡ್ ಬರ್ತೀನಿ, ಕೂತ್ಕೊಂಡಿರಿ. ಸೂರ್ಯ, ಸುಮ್ಮನೆ ನನಗೋಸ್ಕರ ನೀನು ಯಾಕೆ ನಮ್ಮ ನಿಮ್ಮ ಅಮ್ಮನ ಹತ್ರ ಜಗಳ ಮಾಡಕ್ ಹೋದೆ ಹೇಳು? ಹಾ, ಸುಮ್ಮನಿರು.
ಅಯ್ಯೋ ಬಿಡಿ ಅತ್ಗೆ, ನಿಮ್ಮ ಕಷ್ಟ ನನಗೂ ಅರ್ಥ ಆಗುತ್ತೆ, ಆದ್ರೆ ನಮ್ಮ ಅಮ್ಮಗೆ ಅರ್ಥ ಆಗ್ತಾ ಇಲ್ವಲ್ಲ. ಗಂಗಾ ಮುಂಚೆ ತುಂಬಾ ಚೆನ್ನಾಗಿದ್ಲು, ಯಾಕೆ ಈ ಥರ ಆಗ್ಬಿಟ್ಲು ಮದುವೆ ಆದ್ಮೇಲೆ?
ಎಲ್ಲ ನಿಮ್ಮ ಅಮ್ಮನಿಂದಾನೇ ಸೂರ್ಯ. ಹಾ, ನಿಮ್ಮ ಅಮ್ಮನೇ. ಅವಳು ಓದಿದ್ದಾಳೆ, ಕೆಲ್ಸಕ್ಕೆ ಹೋಗ್ತಾಳೆ ಅಂತ ನಾವು ಹೋಗ್ಲಿ ಹೋಗ್ಲಿ ಅವಳ ತಲೆಗೆ ಅದೇ ತುಂಬ್ಕೊಂಡಿದೆ, ಅದಕ್ಕೆ ಈ ಥರ ಎಲ್ಲ ಆಡ್ತಿದ್ದಾಳೆ. ಹೋಗ್ಲಿ ಬಿಡು, ಸರಿ ಆಗ್ತಾಳೆ, ಜಗಳ ಮಾಡಕ್ ಹೋಗ್ಬೇಡ ಅವಳ ಕೂಟೆ. ಕೂತ್ಕೋ, ಕಾಫಿ ಮಾಡ್ಕೊಡ್ತಾಳೆ, ಕುಡಿಯುವಂತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.